ಏನಾದರೂ ಚೆನ್ನಾಗಿರೋ ಗಿಫ್ಟ್ ತೊಗೋಬೇಕಾಯ್ತು. ಏನು ಮಾಡಲಿ, ನನ್ನ ಹತ್ರ ದುಡ್ಡಿಲ್ಲ. ಹ್ಞೂ ಇರಲಿ, ಈ ಸರಿ ಈ ಫ್ಲವರ್ನೇ ಕೊಟ್ಬಿಟ್ಟು ವಿಶ್ ಮಾಡಿಬಿಡ್ತೀನಿ ನನ್ನ ಬರ್ತಡೇಗೆ. ಅದೆಲ್ಲ ಸರಿ, ಇವಾಗ ಏನಂತ ಹೇಳ್ಬಿಟ್ಟು ಹೋಗ್ಲಿ ಮನೆಗೆ? ನಮ್ಮ ಚಿಕ್ಕಮ್ಮಗೆ ಬೇರೆ ಡೌಟ್ ಬಂದೈತೆ, ಮೊನ್ನೆ ಎಲ್ಲ ಹಂಗಂತ ಹೇಳೈತೆ. ತಿರ್ಗಿ ನಾನು ಆಗಲೇ ಇವತ್ತು ಹೊರಗಡೆ ಆಗಿ ರೆಡಿಯಾಗಿ ಹೋಗ್ತಾ ಇದ್ರೆ ನಮ್ಮ ಚಿಕ್ಕಮ್ಮಂಗೆ ಡೌಟ್ ಬರುತ್ತೆ. ನಾನು ಏನು ಮಾಡಲಿ ಈಗ, ಏನು ಹೇಳಲಿ? ನಮ್ಮ ಅವ್ವಂಗೆ ಹೇಳ್ಬಿಟ್ಟು ಹೋಗ್ಬಿಡ್ತೀನಿ ತಡಿ. ಹ್ಞೂ ನಮ್ಮ ಅವ್ವಂಗೆ ಹೇಳಿದ್ರೆ ನಮ್ಮ ಅವ್ವಂಗೆ ಏನೂ ಅರ್ಥ ಆಗಲ್ಲ, ಹೋಗ್ಬಿಟ್ಟು ಬಾ ಅಂತದೆ. ಅದೇ ಸರಿ, ನಮ್ಮ ಅವ್ವಂಗೆ ಹೇಳ್ಬಿಟ್ಟು ಹೊರ್ಟ್ಬಿಡ್ತೀನಿ. ಹೆಂಗೋ ಚಿಕ್ಕಮ್ಮ ಅಪ್ಪ ಎಲ್ಲ ಬರೋದಕ್ಕಿಂತ ಮುಂಚೆ ನಮ್ಮ ಅವ್ವಂಗೆ ಹೇಳ್ಬಿಟ್ಟು ಹೆಂಗನ ಆಗಲಿ ಹೋಗ್ಬಿಡ್ಬೇಕು. ಹ್ಞೂ ಏನು ಮಾಡ್ತಾವಳೆ ಈ ಕಮ್ಲಿ? ಹಾಂ, ಏನಿದು ಹೂವು ಎಲ್ಲ ತಂದಿಕೊಂಡವಳೆ, ಏನೇನೋ ಮಾತಾಡ್ಕೊಂತವಳೆ ಗಿಫ್ಟು ಫಿಫ್ಟು ಅಂತ. ಏನು ಮಾಡೋದು? ನಾನು ಅನ್ಕೊಂಡಿರೋದು ನಿಜನಾ? ಇವಳು ಯಾರನ್ನ ಇಷ್ಟಪಡ್ತಾವಳ? ಹಾಂ, ಪಿರುತಿ ಗಿರುತಿ ಅಂತ ಏನಾರ ಮಾಡ್ಕೊಂಡು ಹಾಂ ಇದೆಲ್ಲ ನೋಡಿದ್ರೆ ಇವಳು ಆಡೋದನ್ನ ಯಾಕೋ ನನಗೆ ಅನುಮಾನ ಬರ್ತದೆ. ಕೇಳ್ಬಿಡ್ಲಾ ಎದುರಿಗೆ? ಅವಾ ಅವಾ ಎಲ್ಲಿದ್ಯಾ? ಏನು ಮಾಡೋದು? ಅಯ್ಯೋ, ನಮ್ಮ ಚಿಕ್ಕಮ್ಮ ಬೇರೆ ಬಂದ್ಬಿಟ್ಟವ್ರೆ. ಕಮ್ಲಿ ಕಮ್ಲಿ, ಏನು ಚಿಕ್ಕಮ್ಮ? ಅಲ್ಲ ಕಮ್ಲಿ, ಎಲ್ಲ ಒಂಟಿರಂಗಿದ್ಯಾ ರೆಡಿ ಮಾಡ್ಕೊಂಡು? ಹ್ಞೂ ಚಿಕ್ಕಮ್ಮ, ಇವತ್ತು ನನ್ನ ಕ್ಲೋಸ್ ಫ್ರೆಂಡದು ಬರ್ತಡೇ ಇತ್ತು, ಅದಕ್ಕೆ ಅವಳಿಗೆ ವಿಶ್ ಮಾಡ್ಬಿಟ್ಟು ಬರೋಣ ಅಂತ ಹೊರಟಿದ್ದೀನಿ. ಮೊನ್ನೆ ಎಲ್ಲ ಏನೋ ಕ್ಲೋಸ್ ಫ್ರೆಂಡ್ ಮೀಟ್ ಮಾಡಕ್ಕೆ ಹೋಗಿದ್ದೆ ಅಂತ ಹೇಳ್ದಲ್ವ, ತಿರುಗಿ ಅಂತ ಹೋಯ್ತಿದ್ಯಾ? ಹಾಂ, ಏನು ಎಷ್ಟು ಜನ ಫ್ರೆಂಡ್ಸ್ ಅವ್ರೆ ನಿಂಗೆ? ಏ ಚಿಕ್ಕಮ್ಮ, ಮೊನ್ನೆ ಮೀಟ್ ಮಾಡಕ್ಕೆ ಹೋಗಿದ್ನಲ್ಲ ಅವಳೆಯ, ಅವಳು ಅವಳದೇ ಇವತ್ತು ಬರ್ತಡೇ ಇತ್ತು, ಅದಕ್ಕೆ ವಿಶ್ ಮಾಡೋಣ ಅಂತ ಹೊರಟಿದ್ದೆ ಚಿಕ್ಕಮ್ಮ. ಅದಕ್ಕೆ ಹೋಗ್ತಾ ಇದ್ದೆ. ಅಮ್ಮಂಗೆ ಹೇಳೋಣ ಅಂತ ಹೇಳ್ತಿದ್ದೀನಿ, ಎಲ್ಲೂ ಕಾಣಿಸ್ತಾನೆ ಇಲ್ಲ ಅವ್ವ. ಹೌದಾ, ಆ ಫ್ರೆಂಡ್ದೇ ಬರ್ತಡೇ ಇತ್ತಾ? ಹ್ಞೂ, ಮೊನ್ನೆ ಎಲ್ಲ ನಿಂದೆಲ್ಲ ಹುಡ್ದಬ್ಬ ಇತ್ತಲ್ಲವ? ಹ್ಞೂ ಚಿಕ್ಕಮ್ಮ, ಹಾಂ, ಇವನು ಮೊನ್ನೆ ಎಲ್ಲ ನಂದಿತ್ತು, ಇವತ್ತು ಅವಳದೈತೆ. ಅದಕ್ಕೆ ನಾನು ಅವಳು ನನಗೆ ಎಲ್ಲ ಟ್ರೀಟ್ ಎಲ್ಲ ಕೊಡ್ಸವಳೆ ಮೀಟ್ ಮಾಡಿ, ಇವತ್ತು ನಾನು ವಿಶ್ ಮಾಡೋದು ಬೇಡವಾ? ಅದಕ್ಕೆ ಹೋಗ್ತಾ ಇದ್ದೀನಿ ಚಿಕ್ಕಮ್ಮ. ಅವ್ವ ಅವ್ವ ಅವ್ವ, ಇವತ್ತು ನನ್ನ ಫ್ರೆಂಡುದು ಬರ್ತಡೇ ಐತೆ ಕಣವ, ನಾನು ಹೋಗ್ಬಿಟ್ಟು ಬರ್ತೀನಿ. ಆ ಫ್ರೆಂಡ್ ಬರ್ತಡೇ ನೀ ಕಂಬ್ಲಿ? ಹಾಂ, ಮೊನ್ನೆಲ್ಲ ಹೋಗ್ಬಿಟ್ಟು ಬಂದೆ, ತಿರ್ಗಾಗಲೇ ಹೋಗ್ಬೇಕು ಅಂತಿದ್ಯಾ? ಯಾವ ಫ್ರೆಂಡೆ? ಅವ್ವ ಪ್ಲೀಸ್ ಕಣವ, ನಂಗೆ ಟೈಮ್ ಆಯ್ತದೆ, ಬಂದು ಹೇಳ್ತೀನಿ ಎಲ್ಲನೂ, ನಾನು ಹೋಗ್ಬಿಟ್ಟು ಬರ್ತೀನಿ ಕಣವ. ಕಮಲಿ, ನೀನೆಲ್ಲೂ ಹೋಗೋದು ಬೇಡ. ಹಾಂ, ಮೊನ್ನೆ ಎಲ್ಲ ಫ್ರೆಂಡು ಗಿಂಡು ಅಂತ ಹೋಗ್ಬಿಟ್ಟು ಬಂದಿದ್ಯಾ, ಇವತ್ತೇನು ಹೋಗೋದು ಬೇಡ ನೀನು. ನಿಮ್ಮ ಅಪ್ಪಂಗೆ ಹೇಳ್ಬಿಟ್ಟು ಹೋಗ್ಬೇಕಂದ್ರೆ. ಚಿಕ್ಕಮ್ಮ ಪ್ಲೀಸ್ ಚಿಕ್ಕಮ್ಮ, ನಾನು ಹೋಗ್ಬಿಟ್ಟು ಬಂದ್ಬಿಡ್ತೀನಿ, ಬೇಗ ಬಂದ್ಬಿಡ್ತೀನಿ ನಾನು, ಗೊತ್ತಾ? ಸುಮ್ಮನೆ ಮೊನ್ನೆ ಎಲ್ಲ ನಾನು ಬರ್ತಡೇ ಇದ್ದಾಗ ಅವಳು ಎಷ್ಟು ಚೆನ್ನಾಗಿ ಟ್ರೀಟ್ ಎಲ್ಲ ಕರ್ಕೊಂಡೋಗಿ ಕೊಡಿಸಿ ಎಲ್ಲ ಗಿಫ್ಟ್ ಎಲ್ಲ ಕೊಟ್ಟಿದ್ದಾಳೆ. ನಾನು ಇವಾಗ ಅವಳು ಬರ್ತಡೆಗೆ ಹೋಗಿ ಏನು ಕೊಡಲಿಲ್ಲ ಅಂತ ಅವಳು ಏನು ತಿಳ್ಕೊಂತಾಳೆ ಚಿಕ್ಕಮ್ಮ? ಪ್ಲೀಸ್ ಚಿಕ್ಕಮ್ಮ. ಸರಿ ಕಣವ, ನಿಮ್ಮ ಅಪ್ಪ ಹಿಂಗೆ ಹೇಳ್ಬಿಟ್ಟು ಹೋಗು. ಅಯ್ಯೋ ಅಪ್ಪ ಹಿಂಗ ಅಪ್ಪ ಹಿಂಗೆ ಹೇಳಿದ್ರೆ ಕಳ್ಸಲ್ಲ ನನ್ನ. ನೀನೇ ಹೇಳ್ಕೊ, ನೀನೇ ಹೇಳು, ನಾನು ಹೋಗಿ ಬರ್ತೀನಿ. ಇಲ್ಲ ಕಮ್ಲಿ, ಈ ಸರಿ ನಿಮ್ಮ ಅಪ್ಪ ಹಿಂಗೆ ಹೇಳ್ಬಿಟ್ಟು ಹೋಗು. ನಿಮ್ಮಪ್ಪ ಏನಂತಾರೆ ಕೇಳ್ಬಿಟ್ಟು ಇದು ಮಾಡ್ಕೊ. ನಿಂದು ಯಾವಾಗಲೂ ಇದೇ ಆಯಿತು, ಇದೆಲ್ಲ ಅಷ್ಟು ಚೆನ್ನಾಗಿರೋದಿಲ್ಲ. ಇನ್ನು ಇದಕ್ಕೆಲ್ಲ ನನ್ನ ನಾಳೆ ದಿವಸ ನನ್ನ ಏನು ಅನ್ಬಾರ್ದು, ನಿಮ್ಮಪ್ಪ ಬೈಬಾರ್ದು. ಅದಕ್ಕೋಸ್ಕರ ನಿಮ್ಮಪ್ಪಂಗೆ ಹೇಳ್ಬಿಟ್ಟು ಹೋಗ್ಬಿಡು ನೀನು. ಏಯ್ ನೋಡೆ, ನಾನು ಹೇಳ್ತಾ ಇದ್ದೀನಿ, ನನ್ನ ಮಗಳ ಮೇಲೆ ನಿನಗೆ ಅಧಿಕಾರ ಇಲ್ಲ. ನನ್ನ ಮಗಳನ್ನ ಕಳಿಸೋದು ಬಿಡೋದು ಅದು ನನಗೆ ಸೇರಿದ್ದು. ಹಾಂ, ನೀನು ಹೇಳು ಹೇಳೋಕ್ಕೆ. ಕಮ್ಲಿ, ನೀನೋಗೆ ಅವಳೇನೆ ಕೇಳ್ಕೊಂಡು ಕೂತಿದ್ಯಾ ನೀನು? ಹಾಂ, ಅವಳೆ ಯಾರೇ? ಅವಳೆ ನಿನ್ನವನ? ನಾನು ಹೇಳ್ತಾ ಇದ್ದೀನಿ ನಿಮ್ಮವ್ವ, ಹೋಗು ನೀನು. ಹೋಗ್ಬಿಟ್ಟು ಅದು ಯಾವ ಫ್ರೆಂಡ್ ಮೀಟ್ ಮಾಡ್ಕೊಂಬರ್ಬೇಕಾ ಮಾಡ್ಕೊಂಡು ಅದು ಏನು ಗಿಫ್ಟ್ ಪಪ್ಟ ಕೊಟ್ಬಿಟ್ಟು ಬಾ. ಏ thank you ಅವ್ವ. ನಾನು ನೋಡ್ಬಿಡ್ತೀನಿ, ಬೇಗ ಬಂದ್ಬಿಡ್ತೀನಿ. ಆಯಿತು ಹೋಬಾ. ಹ್ಞೂ, ಯಾರಿಗೇನು ಹೆದರ್ಕೋಬೇಕಾಗಿಲ್ಲ ನೀನು, ನನ್ನ ಮಗಳು ನೀನು, ನನ್ನ ಮಗಳು. ನಾನು ಹೇಳ್ತೀನಿ ನಿಮ್ಮ ಅಪ್ಪಂಗೆ, ಹೊರ್ಟ್ ಬಾ, ಹುಷಾರಾಗಿ ಬಿರ್ ಬರ್ಬೇಕು. ಸರಿ ಕಣವ, ಬೇಗ ಬರ್ತೀನಿ.
ಥು, ಜನ್ಮಕ್ಕೆ ನಾಚಿಕೆನಾಗಲ್ಲ. ನನ್ನ ಮಗಳ ಮೇಲೆ ಅಧಿಕಾರ ಚಲಾಯಿಸೋಕ್ಕೆ ಬಂದ್ಬಿಡ್ತವೆ ಅಡ್ನಾಡಿಗಳು. ಯೋಟ ಹೋದ್ರು ಮಾನ ಮರ್ಯಾದೆ. ಅಕ್ಕ ಅಕ್ಕ, ಏಯ್ ಯಾವಳೆ ನಿನ್ನ ಅಕ್ಕ? ಹಾಂ, ಯಾವಳೆ ನಿನ್ನ ಅಕ್ಕ? ಅಕ್ಕ ಅದೇನಾರ ಇರಲಿ, ನನ್ನ ಗಂಡಂಗೆ ನೀನು ಮೊದಲೇ ಹೆಂಡ್ರು ಅಂದಮೇಲಿಂದ ನೀನು ನನ್ನ ಅಕ್ಕನೇ. ಹಾಂ, ಅದೆಲ್ಲ ಬಿಡು. ಅಲ್ಲ ಕಣಕ್ಕ, ಮೊನ್ನೆ ಎಲ್ಲ ಕಮಲಿ ಹೋಗ್ಬಿಟ್ಟು ಬಂದವಳೆ ಫ್ರೆಂಡು ಫ್ರೆಂಡು ಅಂತ ಮೀಟ್ ಮಾಡ್ಕೊಂಡು, ಈ ನಡುವೆ ಜಾಸ್ತಿ ಹೊರಗಡೆ ಹೋಗ್ಬಿಟ್ಟು ಬರ್ತಾವಳೆ, ಅದ್ರ ಕಡೆ ನೀನು ಸ್ವಲ್ಪನೂ ಗಮನನೇ ಇಲ್ಲ. ಹೋಗ್ಬಿಟ್ಟು ಬಾ ಅಂತ ಬೇರೆ ಕಳಿಸ್ತೀಯ. ನಾಳೆ ಏನಾದರೂ ಹೆಚ್ಚು ಕಮ್ಮಿ ಆದರೆ ಏನಕ್ಕ ಇವ್ರಿಗೇನು ಉತ್ತರ ಕೊಡೋದು? ನೀನು ಹಿಂಗೆ ಬಿಟ್ಟಂಗೆ ಬಿಟ್ಟರೆ ಅವಳನ್ನ ಸ್ವಲ್ಪನೂ ಭಯನೇ ಇಲ್ಲ, ಹಂಗಾಗಿದೆ ಅವಳಿಗೆ. ಏಯ್, ನನ್ನ ಮಗಳು ವಿಷಯಕ್ಕೆ ನೀನು ತಲೆ ಹಾಕಕ್ಕಿಲ್ಲ ಕಣೆ. ನನಗೆ ಗೊತ್ತು ನನ್ನ ಮಗಳು ಏನು ಅಂತ. ನನ್ನ ಮಗಳು ಏನು ಎಂತವಳು ಅಂತ ನನಗೆ ಗೊತ್ತು. ನನಗೆ ನಂಬಿಕೆ ಐತೆ ನನ್ನ ಮಗಳ ಮೇಲೆ. ನಿನ್ನಂಗಲ್ಲ, ಹಾಂ ನಿನ್ನಂಗಲ್ಲ ನನ್ನ ಮಗಳು, ಅರ್ಥ ಮಾಡ್ಕ. ಇನ್ನು ಸರಿ ಏನಾರ ನನ್ನ ಮಗಳ ಮೇಲೆ ಏನಾರ ನನ್ನ ಮೇಲೆ ಅಧಿಕಾರ ಚಲಾಯಿಸೋಕೆ ಏನಾದರೂ ಬಂದರೆ ಈ ಮನೇಲೇ ಇರ್ಸಲ್ಲ. ಹಾಂ, ಹಂಗೆ ಖಾಲಿ ಮಾಡಿಸ್ಬಿಡ್ತೀನಿ, ಹುಷಾರಾಗಿರು. ಓಹೋ, ಬಂದ್ಬಿಡ್ತಾಳೆ ನನಗೆ ಒಳಕ್ಕೆ ಬುದ್ಧಿನ ನನ್ನ ಮಗಳಿಗೆ. ಅಲ್ಲ ಏನು ಇವರು ಏನು ಜನ ಅಂತೀನಿ. ಅಲ್ಲ ಮಗಳ ಮೇಲೆ ಒಂದು ಸ್ವಲ್ಪನೂ ಕಾಳಜಿನೇ ಇಲ್ಲ. ಎಲ್ಲಿ ಹೋಗ್ತಾಳೆ ಎಲ್ಲಿ ಬರ್ತಾಳೆ ಅಂತ ನಿಗಾ ಮಾಡಬೇಕು ಅಂತನೂ ಅನ್ಸಲ್ವ ಇವ್ರಿಗೆ? ಇವ್ರು ಹಿಂಗೆ ಆಡಿದ್ರೆ ಹೆಂಗೆ ನಡೆ ಅವಳು ಭವಿಷ್ಯ? ಅಲ್ಲ ಇವ್ರೇನಾದರೂ ಕೇಳಿದ್ರೆ ನಾನು ಏನು ಹೇಳಿ? ಹಾಂ, ನಾನು ನಾನು ಹಿಂಗೆಲ್ಲ ಇನ್ನೂ ನೋಡ್ಕೊಂಡಿರೋಕ್ಕಾಗೋದಿಲ್ಲ. ಎಲ್ಲ ಅವ್ರ ಗಮನಕ್ಕೆ ತಂದ್ಬಿಡ್ತೀನಿ, ಇರೋದನ್ನೇ ಹೇಳ್ಬಿಡ್ತೀನಿ. ನಾನು ಹೋಗ್ಲಿ ಹೋಗ್ಲಿ ಅಂತ ಸುಮ್ಮನೆ ಇದ್ದರೆ ಇಲ್ಲಿ ಮನೇಲಿ ನಡೆಯುವಂಥ ಕರ ಕತೆಗಳು ಬೇರೆ ಆಗ್ಬಿಟ್ಟಿದೆ. ಏನು ಮಾಡೋದು, ಏನೇನಾಗ್ತೈತೆ ಮನೇಲಿ ಪರಿಸ್ಥಿತಿಗಳು. ನನ್ನ ಮಗ ನೋಡಿದ್ರೆ ಅವನ ಸಹ ಅವನು ಕೆಲಸ ಕೆಲಸ ಅಂತ ಹೊಂಟೋತಾನೆ, ಅವನಿಗೊಂದು ಏನೋ ವ್ಯವಸ್ಥೆ ಮಾಡಿಕೊಡ್ಲಿಲ್ಲ. ಈ ಹುಡುಗಿ ನೋಡಿದ್ರೆ ಫ್ರೆಂಡು ಫ್ರೆಂಡು ಅಂತ ಆಗಾಗಲೇ ರೆಡಿಯಾಗಿ ರೆಡಿಯಾಗಿ ಹೋಯ್ತದೆ ಈಚೆ, ಹೇಳೋರಿಲ್ಲ ಕೇಳೋರಿಲ್ಲ. ಹಾಂ, ಏನು ನಡೀತೈತೆ? ಈ ಅಕ್ಕ ನೋಡಿದ್ರೆ ಹಿಂಗೆ, ಹಾಂ ಅವ್ರು ನೋಡಿದ್ರೆ ಅವ್ರ ಕೆಲಸ ಆಯಿತು ಅವ್ರಾಯಿತು. ನಾನು ಏನಂತ ಬಡ್ಕೊಂಡ್ಲಿ ಮನೇಲಿದ್ದಿ? ಹ್ಞೂ, ನಾನು ಏನು ಮಾಡ್ಬೇಕನ್ನೋದೇ ಅರ್ಥ ಆಗಲ್ಲ. ಬರಲಿ ಇವತ್ತು ಇವರು ಇವ್ರು ಇವತ್ತು ಬಂದರೆ ಎಲ್ಲ ಹೇಳ್ಬಿಡ್ತೀನಿ. ನಾನು ಎಷ್ಟು ಅಂತ ಸುಮ್ಮನೆ ಇರೋಕೈತದೆ, ಎಲ್ಲ ಹೇಳ್ಬೇಕು. ಅವ್ರ ಮಗಳು ಮಾಡೋದ ಎಲ್ಲ ಹೇಳ್ಬೇಕು. ನಾಳೆ ದಿವಸ ಯಾವನಾರ ಹೆಚ್ಚು ಕಮ್ಮಿ ಆದರೆ ಹಾಂ ಬೇಡ ಬೇಡ, ಅಲ್ಲಿವರೆಗೂ ಇದು ಮಾಡಬಾರ್ದು, ಈಗಲೇ ಅವ್ರಿಗೆ ಕಿವಿಗೆ ಹಾಕ್ಬಿಡ್ಬೇಕು ಒಂದು ಮಾತು. ಎಲ್ಲರಿಗೂ ನಮಸ್ಕಾರ. ನಮ್ಮ ಚಾನಲ್ನಲ್ಲಿ ಬರುವಂಥ ವಿಡಿಯೋಗಳು ನಿಮಗೆ ಇಷ್ಟವಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಏನಾದರೂ ಇದ್ದರೆ ಕಮೆಂಟ್ ಮಾಡಿ ದಯವಿಟ್ಟು. Thank you.